ಚಿಕ್ಕವನಾದರೂ ಕೂಡ ಭಾಳ ಚೆನ್ನಾಗಿ ಪದ್ಯಗಳು ಈ ಭೂಮಿ ಬಗ್ಗೆ, ಆಕಾಶದ ಬಗ್ಗೆ, ನದಿ ಬಗ್ಗೆ ಅನಿಸಿದ್ದೆಲ್ಲ ಬರೆಯೋಕ್ಕೆ ಶುರು ಮಾಡಿದೆ. ಅದು ಬರೆದು ಹಂಗೆ ಇಟ್ಕೊಂಡು ಇದ್ದಕ್ಕಿದ್ದಂಗೆ ಏನಾಗ್ಬಿಡ್ತು, ನನ್ನ ಪರಿಸ್ಥಿತಿಯೋ ಅಥವಾ ಜೀವನದಲ್ಲಿ ಒಂದು ಅಮೃತ ಗಳಿಗೆಯೋ, ನಮ್ಮನೆ ಚಿಕ್ಕದಾಗಿದ್ದರಿಂದ ಮನೆ ಒಳಗೆ ಕುತ್ಕೊಳ್ಳೋಕ್ಕಾಯ್ತಿಲ್ಲ. ಹತ್ತು ಹತ್ತು ಹತ್ತಡಿ ಹತ್ತಡಿ ಮನೆ, ಚಿಕ್ಕ ಮನೆ. ಯಾರಾದರೂ ನಮ್ಮ ತಾಯಿ ಮಾತಾಡ್ಸೋಕ್ಕೆ ಅವ್ರ ಫ್ರೆಂಡ್ಸ್ ಬಂದರೆ, ಲೇಡೀಸು, ನಮ್ಮ ಅಪ್ಪನ ಮಾತಾಡ್ಸೋಕ್ಕೆ ಅವ್ರು ಯಾರೋ ನೆಂಟರು ಬಂದರು ಅಂದರೆ ನಾನು ಹೊರಗಡೆ ಹೋಗಿ ನಿಂತ್ಕೋಬೇಕಾಯ್ತು ರೋಡಲ್ಲಿ. ಯಾಕೆಂದರೆ ಒಳಗಡೆ ಜಾಗ ಸಾಲ್ತಾ ಇರಲಿಲ್ವಲ್ಲ. ರೋಡಲ್ಲಿ ಯಾವ ನಿಂತ್ಕೊಳ್ಳೋದು ನಿಂಗೆ ಅಂತ ನಾನೊಂದು ದಿನ ಏನು ಮಾಡಿದೆ, ಸ್ಟ್ರೈಟ್ ಹಿಂಗೆ ಹೋಗ್ಬಿಡೋಣ ಅಂತ ಈ ನಾನು ಉತ್ತರ ದಿಕ್ಕಿಗೆ ಒಂದು ಹಿಂಗೆ ಹೊರಟೆ. ನಾನು ಹೊರಟ್ರೆ ಲಾಸ್ಟಲ್ಲಿ ಡೆಡ್ ಎಂಡು ಸ್ಮಶಾನ. ಅಲ್ಲೇ ಇದೇನಪ್ಪ ಹಿಂಗೈತೆ ಸ್ಮಶಾನ ಅಂತ ನೋಡ್ತೀನಿ. ಒಳಗಡೆ ಹೋಗಿ ದೊಡ್ಡ ದೊಡ್ಡ ಮರಗಳು, ಕುಂತ್ಕೊಳ್ಳೋ ಕಲ್ಲಿನ ಬೆಂಚು, ಅಮೃತನಿ ಅಮೃತಶಿಲೆಯ ಸ್ಮಶಾನ, ಅಲ್ಲಿ ಲೈಟು. ನನಗೆ ಆಮೇಲೆ ಟಾರ್ ರೋಡ್ ಒಳಗಡೆನೆ, ಏನಪ್ಪ ಇದು ಸ್ಮಶಾನನೇ ಸ್ವರ್ಗ ಇದ್ದಂಗೈತೆ, ನಮ್ಮ ಮನೆಗಿನ್ನ ಹಂಡ್ರೆಡ್ ಟೈಮ್ಸ್ ಬೆಟರ್ ಆಯಿತು ಅಂದ್ಬಿಟ್ಟು ಅಲ್ಲೇ ನಾನು ಹೋಗಿ ಕಲ್ ಮೇಲೆ ಕುಂತ್ಕೊಂಡು ಸ್ಟ್ಯಾಂಡರ್ಡಾಗಿ ತಿರ್ಗಾ ಅಲ್ಲೂ ಪದ್ಯ, ಮಸಣದ ಚೆಲುವೆಗೆ ಅಂತಲೇ ಒಂದು ಪದ್ಯ ಬರೆದ್ಬಿಟ್ಟೆ. ಕವನಗಳನ್ನು ನಾ ಬರೆಯಲು ಆಶ್ರಯಿಸಿದೆ ನಿನ್ನ, ನಗೆ ಚೆಮ್ಮಿಸಿ ಬಾರೆನ್ನುತ್ತ ನೀನಪ್ಪಿದೆ ನನ್ನ, ಸ್ಮಶಾನವೇ ಒಂದು ಚೆಲುವೆ, ಸುಂದರವಾದ ಹೆಣ್ಣು ಅಂತ. ಹೆಣದೊಬ ಹೆಣದೊಡವೆಯ ಎಣಗುಬಸವ ಸತ್ತಿರುವರ ಸೀರೆ, ತೊಟ್ಟುಟ್ಟರು ನೀನಾಗಿಯೇ ಒಯ್ಯಾರದ ನೀರೇ ಅಂತ ಸ್ಮಶಾನನೇ ಹೊಗಳ್ಕೊಂಡು ಪದ್ಯ ಬರ್ಕೊಂಡು, ಆಮೇಲೆ ಏನೇನು ಬರ್ತದೋ ಅಲ್ಲೇ ಬರೆಯೋದು. ಅವರು ಪರಿಚಯ ಆಗ್ಬಿಟ್ರು ಸ್ಮಶಾನದಲ್ಲಿ ಹೆಣ ಸುಡೋರು.